The Happy Screens ಹೆಸರಿಗೆ ತಕ್ಕಂತೆ ನಿಮ್ಮ ಹುಟ್ಟುಹಬ್ಬದ ಆಚರಣೆ, ವಿವಾಹ ವಾರ್ಷಿಕೋತ್ಸವ, ಕಪಲ್ ಸರ್ಪ್ರೈಸ್ಗಳು ಮತ್ತು friends meetup, bride to be, mom to be, romantic date, fog entry ಎಲ್ಲಾ ಸೆಲೆಬ್ರೇಷನ್ಸ್ ಮಾಡಬಹುದು. The Happy Screens private mini theatre ಮತ್ತು ಸೆಲೆಬ್ರೇಷನ್ ಸ್ಪೇಸ್ ಸಿಲಿಕಾನ್ ಸಿಟಿಯಲ್ಲೇ ಇದೆ. ಎಲ್ಲಿ ಅಂದುಕೊಂಡ್ರ? ಬನಶಂಕರಿಯಲ್ಲಿ. ಕೇವಲ ಬನಶಂಕರಿ ಮಾತ್ರವಲ್ಲ, ಕೋರಮಂಗಲ, ಕಲ್ಯಾಣ ನಗರ, ಬಸವೇಶ್ವರ ನಗರ ಮತ್ತು ಮುಂಬೈನಲ್ಲೂ ಕೂಡ the happy screens ನವರದೇ ಒಂದು ಶಾಖೆ ಇದೆ. ಇದು ಪ್ರೈವೇಟ್ ಮಿನಿ ಥಿಯೇಟರ್ ಮತ್ತು ಸೆಲೆಬ್ರೇಷನ್ ಸ್ಪೇಸ್ ಆಗಿದೆ. ಕೈಗೆಟುಕುವ ದರದಲ್ಲಿ ರಿಚ್ ಆಗಿ ನೀವು ನಿಮ್ಮ ಬರ್ತ್ಡೇ ಅಥವಾ ಬೇರೆ ಸೆಲೆಬ್ರೇಷನ್ಗಳನ್ನ ಮಾಡ್ಕೊಳ್ಬಹುದು. ಡೆಕೋರೇಷನ್, ಕೇಕ್, ಫುಡ್ ಯಾವುದರ ಬಗ್ಗೆಯೂ ತಲೆಕೆಡಿಸಿಕೊಳ್ಳೋದೇ ಬೇಡ. ಇದೆಲ್ಲದರ ಸಿದ್ಧತೆಯನ್ನ the happy screens ನ ಸಿಬ್ಬಂದಿಯೇ ಮಾಡಿಕೊಡ್ತಾರೆ. ನೀವು ರೆಡಿಯಾಗಿ ಹುಟ್ಟುಹಬ್ಬ ಅಥವಾ ವಿವಾಹ ವಾರ್ಷಿಕೋತ್ಸವ ಅಥವಾ ಯಾವುದೇ ವಿಶೇಷ ದಿನದ ಮುಂಚಿತವಾಗಿ ಬುಕ್ ಮಾಡಿಕೊಂಡು ರೆಡಿಯಾಗಿ ಬಂದ್ರೆ ಸಾಕು. ಬೇರೆಲ್ಲದರ ಜವಾಬ್ದಾರಿಯನ್ನ the happy screens ನ ತಂಡವೇ ವಹಿಸಿಕೊಳ್ಳುತ್ತೆ. ಡೆಕೋರ್ಗಳ ಡೆಮೋ ತೋರಿಸ್ತಾರೆ. ಕೆಲವರಿಗೆ ಇದೇ ರೀತಿ ಡೆಕೋರೇಷನ್ಸ್ ಬೇಕು ಅಂತ ಹೇಳಿ ಕೇಳಿ ಮಾಡಿಸುವವರಿದ್ದಾರೆ. ಇಲ್ಲಿನ ವಿಶೇಷ ಏನಪ್ಪಾ ಅಂದ್ರೆ ಐದರಿಂದ ಆರು ಸ್ಟ್ಯಾಂಡರ್ಡ್ ಥೀಮ್ಗಳನ್ನ ಬಹಳ ಸುಂದರವಾಗಿ ಮಾಡಿ ನಿಮಗೆ ತೋರಿಸ್ತಾರೆ. ನಿಮಗೆ ಬೇಕಾದ ಡೆಕೋರ್ ಅನ್ನ ನೀವು ಆಯ್ಕೆ ಮಾಡಿ ನಿಮ್ಮ ಸ್ಲಾಟ್ಗಳನ್ನ ಬುಕ್ ಮಾಡ್ಕೊಳ್ಬಹುದು. ಇನ್ನು ಹ್ಯಾಪಿ ಸ್ಕ್ರೀನ್ಸ್ ನ ಮಾಲೀಕರು ಸಿವಿಲ್ ಇಂಜಿನಿಯರ್ ಆಗಿದ್ದು ಪ್ಯಾಷನ್ಗಾಗಿ Happy Screens ಅನ್ನ ಪ್ರಾರಂಭಿಸಿದ್ದು. ಇದುವರೆಗೂ ಎಪ್ಪತ್ತೈದು ಸಾವಿರಕ್ಕೂ ಹೆಚ್ಚು ಹ್ಯಾಪಿ ಕಸ್ಟಮರ್ಸ್ ನಮಗಿದ್ದಾರೆ ಅಂತಾರೆ Happy Screens ನ ಮಾಲೀಕ ಶಿವಶಂಕರ್ ಕೆಎಸ್.
ಮೇಡಮ್, Happy Screens ನಾಲ್ಕು ಬ್ರ್ಯಾಂಚ್ ಇದೆ. ಟೋಟಲ್ we have done ಇವಾಗವರೆಗೂ ಎಪ್ಪತ್ತೈದು ಸಾವಿರ ಕಸ್ಟಮರ್ಸು, ಸ್ಯಾಟಿಸ್ಫೈಡ್ ಕಸ್ಟಮರ್ಸ್ ಇದ್ದಾರೆ ಮೇಡಮ್.
ಏನು ಹ್ಯಾಪಿ ಸ್ಕ್ರೀನ್ ಅಂದ್ರೆ?
Happy Screens ಅಂದರೆ it's a private mini theatre and celebration space. Customers ತುಂಬ ಕಮ್ಮಿ ರೇಟಲ್ಲಿ ತುಂಬ ರಿಚಾಗಿ ಸೆಲೆಬ್ರೇಷನ್ ಮಾಡೋ ಅಂಥ ಒಂದು ಒಳ್ಳೆ ಜಾಗ ಮೇಡಮ್ ಬೆಂಗಳೂರಲ್ಲಿ.
ಏನೆಲ್ಲ ಸೆಲೆಬ್ರೇಷನ್ ಮಾಡ್ತಾರೆ?
ಇಲ್ಲಿ birthday, anniversary, bride to be, mom to be and romantic date, ಈ ಥರ ಸೆಲೆಬ್ರೇಷನ್ ಮಾಡಿ ಹೋಗ್ತಾರೆ ಮೇಡಮ್.
ಪ್ರೊವೈಡ್ ಮಾಡ್ತಾರೆ ಏನಿದೆ?
ನಮ್ಮದು ಎ ಸಿ ಇದೆ ಕಂಪ್ಲೀಟ್ ಥಿಯೇಟ್ರಲ್ಲಿ, and we have a capacity of up to twenty ಫೈವ್ವರೆಗೂ ಕೂರ್ಬೋದು. Sofas ಇದೆ ಆ್ಯಂಡ್ ರಿಕ್ಲೈನರ್ಸ್ ಇದೆ. ಕಂಪ್ಲೀಟ್ ಡೆಕೋರೇಷನ್ಸ್ ಇನ್ಕ್ಲೂಡ್ ಆಗಿರುತ್ತೆ. ನಮ್ಮದು ಫೋಟೋಶೂಟ್ಸ್ ಇದೆ, ಹಾಗೆ ಫಾಗ್ ಎಂಟ್ರೀಸ್ ಇದೆ. ಸೊ ಒಂದು ಒಳ್ಳೆ ಸರ್ಪ್ರೈಸ್ ಪ್ಯಾಕೇಜು ನಮ್ಮ ಲವ್ಡ್ ಒನ್ಸಿಗೆ ಕೊಡ್ಬೋದು ಮೇಡಮ್. ಮುಂಚೆ ಎಲ್ಲ ಸೆಲೆಬ್ರೇಷನ್ ಮಾಡಬೇಕು ಅಂದರೆ ಒಂದು ಹತ್ತು ಇಪ್ಪತ್ತು ಸಾವಿರ ಎಲ್ಲ ಖರ್ಚಾಗ್ತಾಯಿತ್ತು.
ಈಗ ಜಸ್ಟ್ ಒಂದು ತ್ರೀ ನೈಂಟಿ ನೈನ್ ಕೊಟ್ಟರೆ ಸಾಕು, ಒಂದು ಒಳ್ಳೆ ಸೆಲೆಬ್ರೇಷನ್ಸ್ ಮಾಡ್ಬೋದು. ಆ್ಯಂಡ್ ನಮ್ಮದು ವಿತ್ ಎ ಸಿ ಥಿಯೇಟ್ರ್ ಬೇಕು ಅಂದರೆ ಜಸ್ಟ್ ಏಯ್ಟ್ ನೈಂಟಿ ನೈನಿಂದ ಸ್ಟಾರ್ಟ್ ಆಗುತ್ತೆ. And with like complete package, ಒಂದು ಒಳ್ಳೆ ರಿಚ್ ಡೆಕೋರೇಷನ್ಸು ಎಲ್ಲ ಇನ್ಕ್ಲೂಡ್ ಆಗಿರುತ್ತೆ.
ಓಕೆ, ಸೊ ನಿಮಗೆ ರಿಮಾರ್ಕೇಬಲ್ ಅಂದ್ರೆ ಯಾರು ಯಾರೆಲ್ಲ ಬರ್ ಬಂದಿದ್ದಾರೆ ನಿಮ್ಮ?
ಮೇಡಮ್, ತುಂಬ ಸೆಲೆಬ್ರಿಟೀಸ್ ಬಂದಿದ್ದಾರೆ ಮೇಡಮ್. ಸೊ ಅದು ಲಿಸ್ಟ್ ಔಟ್ ಮಾಡೋದು ಕಷ್ಟ. So serial actors and film actors, ಅವ್ರ ಆ್ಯನಿವರ್ಸರಿ, ಅವ್ರ ಫಿಫ್ಟಿ ಇಯರ್ಸ್ ಬರ್ಡೇದು, ಈ ಥರ ತುಂಬ ಜನ ಬಂದಿದ್ದಾರೆ ಮೇಡಮ್. ಮೇಡಮ್, ನಮ್ಮದು ಗೂಗಲಲ್ಲೇ four point nine five ratings ಇದೆ, ಏಯ್ಟ್ ತೌಸಂಡ್ ಗೂಗಲ್ ರಿವ್ಯೂಸ್ ಇದೆ ಆಲ್ ಫೋರ್ ಬ್ರಾಂಚಸಲ್ಲಿ. ಸೊ that ಅದು ಅದಕ್ಕಿಂತ ಇನ್ನೇನು ಫೀಡ್ಬ್ಯಾಕ್ ಬೇಕು ಮೇಡಮ್ ಜನರಿಂದ ನಮಗೆ? Offers, every day we are running an offer. ನಮ್ಮ ನಾವೇ ಬ್ಯಾಂಗ್ಳೂರಲ್ಲಿ ನಂಬರ್ ಒನ್ ಇರೋದು ಹೇಳಬೇಕು ಅಂದರೆ. ಕಂಪ್ಲೀಟ್ ಬುಕಿಂಗ್ಸ್ ಆಗ್ತಾ ಇರೋದು. ಎವ್ರಿ ಡೇ ನಮ್ಮದೊಂದು ಸಿಕ್ಸ್ಟಿ ಟು ಸೆವೆಂಟಿ ಬುಕಿಂಗ್ಸ್ ಆಗುತ್ತೆ ಎವ್ರಿ ಡೇ.
ಓಕೆ.
ಆ್ಯಂಡ್ ನಮ್ಮದು ಮುಂಬೈಲೂ ಬ್ರಾಂಚ್ ಇದೆ. ತುಂಬ ಡಿಮ್ಯಾಂಡ್ ಇದ್ದಿದ್ದರಿಂದ ಕರ್ನಾಟಕದಿಂದ ಹೊರಗೋಗಿನೂ ಒಂದು ಒಳ್ಳೆ ಜನಕ್ಕೆ ನಾವು ಸರ್ವಿಸ್ ಕೊಡ್ತಾ ಇದ್ದೀವಿ.
ಫುಡ್ ಎಲ್ಲ ಹೇಗೆ? ಫುಡ್ ಇದೆಯಾ ಹೇಗೆ?
ಫುಡ್ಡು ಇನ್‌ಹೌಸಲ್ಲಿದೆ ಮೇಡಮ್. ಫುಡ್, ಸ್ನ್ಯಾಕ್ಸು, ಬೆವರೇಜಸ್ ಎಲ್ಲ ಇಲ್ಲೇ ಇದೆ. ಸೊ ಕಸ್ಟಮರ್ಗೊಂದು ಬಂದು ಕೂತಾಗ ಟೈಮ್ ಪಾಸ್ ಮಾಡಿ ಒಂದು ಒಳ್ಳೆ ಬೆಸ್ಟ್ ಪ್ಯಾಕೇಜನ್ನು ನಾವು. ಮೇಡಮ್, ಇಲ್ಲಿರೋಂಥ ಪ್ರೀಮಿಯಂ ಡೆಕೋರೇಷನ್ಸು ಬೆಂಗಳೂರಲ್ಲಿ ಯಾರ ಕೈಲೂ ಕೊಡೋಕ್ಕಾಗೋದಿಲ್ಲ ಮೇಡಮ್. Because initial days ನಾವು ಸ್ಟ್ರಗಲ್ ಡೇಸಲ್ಲಿ ಸ್ಟಾರ್ಟ್ ಮಾಡಿದಾಗ ಬ್ಯಾಂಗ್ಳೂರಲ್ಲಿ ಯಾರೂ ಇರಲಿಲ್ಲ ಕಾಂಪಿಟೇಟರ್ಸ್. ಈಗ ಆ, ನಾವು ಇಲ್ಲಿವರೆಗೂ ನಿಂತಿದ್ದೀವಿ ಅಂದರೆ ಬ್ಯಾಂಗ್ಳೂರಲ್ಲಿ, and we have a four branches ಅಂದರೆ ಅಲ್ಲೇ ಗೊತ್ತಾಗ್ಬಿಡುತ್ತೆ ಕಸ್ಟಮರ್ಸ್ಗೆ ನಾವು ಎಲ್ಲಿಂದ ಎಲ್ಲಿವರೆಗೂ ನಿಂತಿದ್ದೀವಿ ಅಂತ. ಆ, ನಾನು basically civil engineer, I am a contractor. So passion ಆಗಿ ಇದನ್ನು ಶುರು ಮಾಡಿದ್ದೀವಿ. So it's a success.
Civil engineer ಆಗಿ ಈ ಥಾಟ್ ಹೇಗೆ ಬಂತು?
ಮೇಡಮ್, ನಾನು ಒಂದು ಸ್ವಲ್ಪ ಡೆಲ್ಲಿಯಲ್ಲಿ ನೋಡಿದ್ದೆ ಒಂದಷ್ಟು ಕಾನ್ಸೆಪ್ಟ್ಸ್ನ. ನಾನು ಅದು ಇಂಟಿಗ್ರೇಷನ್ ಮಾಡಿ ಸ್ವಲ್ಪ ಇಲ್ಲಿಗೆ ಇಂಪ್ಲಿಫೈ ಮಾಡಿದ್ದೆ. ಸೊ ಇದು ವರ್ಕೌಟ್ ಆಯಿತು. We started with Koramangala ಬ್ರಾಂಚಲ್ಲಿ ಆ್ಯಂಡ್ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ ಮೇಡಮ್ ಕಸ್ಟಮರಿಂದ. ಜಸ್ಟ್ ಬುಕ್ಕಿಂಗ್ ಮಾಡ್ಕೊಂಡ್ರಾಯ್ತು, ಕಂಪ್ಲೀಟಾಗಿ ಅವ್ರಿಗೆ ಕೇಕಿಂದ ಹಿಡಿದು ಸೆಲೆಬ್ರೇಷನ್ಸ್ ಗಿಫ್ಟು ಎಲ್ಲನೂ ನಾವೇ ಇಲ್ಲಿ ಅರೇಂಜ್ ಮಾಡಿಕೊಡ್ತೀವಿ. ಸೊ ಒಂದು ಕಪಲ್ಸು ಇಲ್ಲ ಒಂದು ಆ್ಯನಿವರ್ಸರಿ ಮಾಡ್ಕೊಳ್ಬೇಕು ಅಂತ ಯಾರು ಕಪಲ್ಸ್ ಬಂತು ಅಂದರೆ ಇಲ್ಲಿ ಅವ್ರಿಗೆ ಒಂದು ಒಳ್ಳೆ ಸರ್ಪ್ರೈಸ್ ಆಗಿರುತ್ತೆ ಮೇಡಮ್ ಇಲ್ಲಿ. ಸೊ ಆ್ಯಂಡ್ ಕಂಪ್ಲೀಟಾಗಿ ಫೋರ್ ಕೆ ಸಿಸ್ಟಮ್ ಇರುತ್ತೆ ನಮ್ಮದು. ಪ್ರೊಜೆಕ್ಟ್ರ್ ಇದೆ, ವಿತ್ ಪ್ರೊಜೆಕ್ಟರ್ ಸ್ಕ್ರೀನ್ ಹಾಕೊಡ್ತೀವಿ. So five point one and seven point one channels ಇದೆ. ಸೊ ಡಾಲ್ಬಿ ಅಟ್ಮಾಸ್ ಸ್ಪೀಕರ್ಸ್ ಇದೆ.
ಬೇಕಾಗಿರೋ ಫುಡ್ ಏನು ಆರ್ಡರ್ ಮಾಡಿದ್ರು ಸಿಗುತ್ತಾ ಹೇಗೆ?
ಫುಡ್ ಸಿಗುತ್ತೆ ಮೇಡಮ್, ಮೆನು ಇದೆ ನಮ್ಮದು.
ಪ್ರಯರ್ ಅಲ್ಲಿ ಅವ್ರು ಹೇಳಿರ್ಬೇಕಾ ಇದೇ ಫುಡ್ ಬೇಕು ಅಂತ?
ಏನೂ ಇಲ್ಲ. ಸೊ ನಮ್ಮದು ಮೆನು ಇದೆ. ಇಲ್ಲೇ ಬಂದು ಆರ್ಡರ್ ಮಾಡಿದ್ರೆ ಫ್ರೆಶ್ ಆಗಿ ನಾವು ಮಾಡ್ಕೊಡ್ತೀವಿ. It takes a fifteen twenty minutes ಒಳಗಡೆ ಅವ್ರಿಗೆ ರೆಡಿ ಇರುತ್ತೆ. ಅಂದವರು ಲೈಕ್ ಸ್ಮೋಕಿಂಗ್, ಡ್ರಿಂಕಿಂಗ್ಸ್ ಮಾತ್ರ ಎರಡೂ ಇಲ್ಲ. That's a major thing. Smoking, drinking ಎರಡೂ ಅಲೋ ಇಲ್ಲ. ನಮ್ಮ ಜನರು ಎಲ್ಲ ರೀತಿ ಎಲ್ಲ ಕಡೆ ಎಂಜಾಯ್ ಮಾಡೋದಕ್ಕೆ, ಎಣ್ಣೆ ಕುಡಿದು ಎಂಜಾಯ್ ಮಾಡೋದಕ್ಕೆ ಬೇರೆ ಕಡೆ ಎಲ್ಲ ಜಾಗ ಇದೆ. ಆ್ಯಂಡ್ ಒಂದು ಒಳ್ಳೆ ಒಂದು ಫ್ಯಾಮಿಲಿ ಅಟ್ಮಾಸ್ಫಿಯರು, ಒಂದು ಹೋಮ್ಲಿ ಒಂದು ಫೀಲ್ ಇರೋಂಥ ಒಂದು ಒಳ್ಳೆ ಜಾಗ ಇದು. ಸೊ ಅವ್ರಿಗೆ ಯಾವುದೇ ರೀತಿ ಡಿಸಪಾಯಿಂಟ್ ಆಗಬಾರ್ದು ಅಂತೇಳಿ ಅವೆರಡು ಬ್ಯಾನ್ ಮಾಡಿದ್ವಿ. ಫೋಟೋ ಶೂಟ್ ಮಾಡಬೇಕಾದ್ರೂ ಅಷ್ಟೇ, ನಮ್ಮದು ಜಸ್ಟ್ ಟೂ ನೈಂಟಿ ನೈನ್ಗೆ ಫಿಫ್ಟೀನ್ ಮಿನಿಟ್ಸ್ ಅನ್ಲಿಮಿಟೆಡ್ ಫೋಟೋಸು ಇದೆ. ಹಾಗೆ ನೀವು ಯಾವುದಾದ್ರು ಒಂದು ಒಳ್ಳೆ ಓ ಟಿ ಟಿ ಮೂವೀಸ್ ನೋಡಬೇಕು ಅಂದರೆ ಓ ಟಿ ಟಿ ಪ್ಲಾಟ್ಫಾರ್ಮ್ಸ್ ಕೊಡ್ತೀವಿ. ಆ್ಯಂಡ್ ಅದು ಒಳ್ಳೆ ಲೈಕ್ ಥಿಯೇಟ್ರು ಎಫೆಕ್ಟಲ್ಲಿ ನೋಡಬೇಕಾದ್ರೆ.
ಅವರಲ್ಲಿ ಮುಗ್ದೋಗಲ್ವಾ?
ಮೂರು ಅವರ್ ಮುಗ್ದಿಲ್ಲ ಅಂದರೆ ಎರಡು ಸ್ಲಾಟ್ ಕೊಡ್ತೀವಿ. ಸೊ ಅವ್ರಿಗೆ ಬೇಕು ಅಂದರೆ ಕಂಫರ್ಟಬಲ್ ಟೈಮಿಂಗ್ಸನ್ನು ನಾವು ಮ್ಯಾಚ್ ಮಾಡ್ತೀವಿ ನಿಯರೆಸ್ಟು. ಸೊ ಒಂದು ಒಳ್ಳೆ ಮೂವಿನ ಒಂದು ಥಿಯೇಟರ್ ಎಫೆಕ್ಟಲ್ಲಿ ನೋಡಬೇಕು ಅಂದರೆ with sofas and recliners, and we are ready to serve them.
Four K system projector ಮತ್ತು ಸೌಂಡ್ ಪ್ರೂಫ್ ಸ್ಟುಡಿಯೋ. ನಿಮ್ಮ ಬರ್ತ್ಡೇ ಸೆಲೆಬ್ರೇಷನ್ ನಂತರ ನೀವು ನಿಮಗೆ ಬೇಕಾದ ಹಾಡು ಅಥವಾ ಚಲನಚಿತ್ರವನ್ನು ವೀಕ್ಷಿಸುವ ಸಲುವಾಗಿ four K system, sound proof studio ಮತ್ತು ಪ್ರೊಜೆಕ್ಟರ್, ಐದು ಪಾಯಿಂಟ್ ಒಂದು ಪಾಯಿಂಟ್ ಏಳು ಪಾಯಿಂಟ್ ಒಂದು ಚಾನೆಲ್ಸ್ಗಳಿವೆ, ಡಾಲ್ಬಿ ಸ್ಪೀಕರ್ಗಳಿವೆ. ಇವೆಲ್ಲವೂ ನಿಮ್ಮ ಬರ್ತ್ಡೇ ಅಥವಾ ಯಾವುದೇ ಆಚರಣೆಗೆ ಡಬಲ್ ಖುಷಿ ತಂದುಕೊಡಲಿದೆ. The happy ಸ್ಕ್ರೀನ್ಸ್ನಲ್ಲಿ ಮದ್ಯಪಾನ ಮತ್ತು ಧೂಮಪಾನ ಎರಡನ್ನೂ ನಿಷೇಧಿಸಲಾಗಿದೆ. ಜೊತೆಗೆ ಶುಚಿತ್ವಕ್ಕೆ ಹೆಚ್ಚಿನ ಆದ್ಯತೆ ಕೊಡಲಾಗಿದೆ. ಜೊತೆಗೆ ಥಿಯೇಟರ್ ಎಫೆಕ್ಟ್ನಲ್ಲಿ ಮೂವಿ ನೋಡಲು ಸೋಫಾ ಮತ್ತು ರಿಕ್ಲೈನರ್ ವ್ಯವಸ್ಥೆಯೂ ಇದೆ. ಜೊತೆಗೆ ಇವರ ಫುಡ್ ಮೆನುವಿನಲ್ಲೇ ಸಾಕಷ್ಟು ವೆರೈಟಿಗಳಿವೆ. French fries, momos, potato fries, momos, pasta, pizza, mojito, lime soda ವೆರೈಟಿಗೆ ಹೀಗೆ ಸಾಕಷ್ಟು ವೆರೈಟಿ ಫುಡ್ನ ಆಪ್ಷನ್ಸ್ ಕೊಡಲಾಗಿದೆ. ಕೇವಲ ಹದಿನೈದರಿಂದ ಇಪ್ಪತ್ತು ನಿಮಿಷದೊಳಗಾಗಿ ನಿಮ್ಮ ಆರ್ಡರ್ ಬಿಸಿ ಬಿಸಿ ಮತ್ತು ರುಚಿಯಾಗಿ ಸವಿಯಲು ನಿಮ್ಮ ಕೈಯಲ್ಲಿರುತ್ತೆ. ಟೇಸ್ಟಿ ಫುಡ್ ನಿಮ್ಮ ಖುಷಿಯನ್ನ ಡಬಲ್ ಮಾಡಲಿದೆ. ಜೊತೆಗೆ ಪ್ರತಿಯೊಂದು ಅಡುಗೆಯನ್ನ ಸರ್ವ್ ಮಾಡಲು ಅಲ್ಲಿನ ಸಿಬ್ಬಂದಿ ರೆಡಿ ಇರ್ತಾರೆ. ಹ್ಯಾಪಿ ಸ್ಕ್ರೀನ್ಸ್ನ ಪ್ರತಿಯೊಂದು ರೂಮ್ಗಳು ಕೂಡ ಹವಾನಿಯಂತ್ರಿತ ಎಸಿ ಮಿನಿ ಥಿಯೇಟರ್ಗಳಾಗಿವೆ. ಜೊತೆಗೆ ಒಂದು ಪಾರ್ಟಿ ಸ್ಪೇಸ್ನಲ್ಲಿ ಇಪ್ಪತ್ತೈದು ಜನರು ಕುಳಿತುಕೊಳ್ಳಬಹುದು. ಡಿಎಸ್ಎಲ್ಆರ್ ಫೋಟೋಶೂಟ್ ಮತ್ತು ಫಾಗ್ ಎಂಟ್ರಿಗೆ ಹೆಚ್ಚು ಬೇಡಿಕೆ. ಸೆಲೆಬ್ರೇಷನ್ ನಂತರ ಅತಿ ಹೆಚ್ಚು ಮಂದಿ ಅದರ ನೆನಪಿಗಾಗಿ ಚಂದದ ಫೋಟೋ ಕ್ಲಿಕ್ಕಿಸ್ತಾರೆ. ಇದನ್ನ ಮನಗಂಡ the happy screens ತಂಡವೇ ಬಂದಂತಹ ಕಸ್ಟಮರ್ಸ್ಗಳಿಗೆ ಡಿಎಸ್ಎಲ್ಆರ್ ಫೋಟೋಶೂಟ್ ಮಾಡಿಸಿಕೊಡ್ತಾರೆ. ನಮ್ಮ ಪ್ರೀತಿ ಪಾತ್ರರನ್ನ ಕರೆದುಕೊಂಡು ಬಂದು ಇಲ್ಲೊಂದು ಸರ್ಪ್ರೈಸ್ ಪ್ಯಾಕೇಜ್ ಅನ್ನ ಕೊಡಬಹುದು. ಏನು ಇಲ್ಲಿಗೆ ಭೇಟಿ ಕೊಟ್ಟಂತಹ ಜನರು ಹೇಳಿದ್ದು ಹೀಗೆ.
ಈ ಹ್ಯಾಪಿ ಸ್ಕ್ರೀನ್ಸ್ ಬಗ್ಗೆ ಏನ್ ಅನ್ಸ್ತು?
ಆ್ಯಕ್ಟ್ ನಾನು ಆ್ಯಕ್ಚುಲಿ ಇದು birthday first time birthday celebrate ಮಾಡ್ತಾ ಇರೋದು ಫ್ರೆಂಡು. ಸೊ ನಾನು ಇದನ್ನು ಗೂಗಲ್ ದಲ್ಲಿ ಲೈಕ್ ಅಪ್ಡೇಟ್ಸ್ ನೋಡ್ತಾ ಇದ್ದೆ, ಯಾವ್ದು ಚೆನ್ನಾಗಿದೆ ಅಂತ. ಸೊ ಮೋ ತುಂಬ ಕಡೆ ಕಾಂಟ್ಯಾಕ್ಟ್ ಮಾಡಿದೆ, ಬಟ್ this one comfortable ಅನಿಸ್ತು ನನಗೆ. ಸೊ ಅವಾಗ ಇವ್ರ ಜೊತೆ ಕಾಂಟ್ಯಾಕ್ಟ್ ಮಾಡಿ ಇಂಟ್ರ್ಯಾಕ್ಟ್ ಮಾಡಿದೆ, ಈ ಥರ ಪ್ರೈಸ್ ಎಲ್ಲ ಹೇಗಿದೆ, and price also like reason reasonable ಆಗಿದೆ. ಲೈಕ್ ತುಂಬ ಆಫರ್ಸ್ ಕೊಟ್ಟರು, ಇಷ್ಟು ಈ ರೇ ಈ ರೇಂಜಲ್ಲಿ ಇಷ್ಟೇ ಇದೆ ಅಂತ. And for the first time birthday celebrate ಮಾಡಿದ್ದೀನಿ ಆ್ಯಂಡ್ ತುಂಬ ಎಕ್ಸ್ಪೆಕ್ಟೇಷನ್ಗಿಂತ ಜಾಸ್ತಿನೇ ಮಾಡಿದ್ದಾರೆ. So thanks for that.
Okay, ಏನು ಫುಡ್ ಎಲ್ಲ ಆರ್ಡರ್ ಮಾಡಿದ್ರ ಹೇಗೆ?
ಇಲ್ಲ, ಫುಡ್ ಆ್ಯಕ್ಚುಲಿ ಮಾಡ್ಬೇಕು ಈಗ, ನಾವು ಜಸ್ಟ್ ಈಗ ಬಂದಿದ್ದು. ಸೊ
ಓಕೆ, ನಿಮ್ಮ ಫ್ರೆಂಡಿಗೆ ಹೇಗೆ ಅನ್ಸ್ತಂತೆ ನಿಮ್ಮ ಬರ್ಡ್ ಕೇಳಿ.
ಹೇಗನ್ನಿಸ್ತು Honey? How was the celebration and expectation ಹೇಗಿತ್ತು?
I I I am very, very, very happy, and everything, the work and everything that they have done is very keen and clean and ತುಂಬ ಚೆನ್ನಾಗಿದೆ. ನನಗೂ ತುಂಬ ಇಷ್ಟ ಆಯಿತು. ಎಕ್ಸ್ಪೆಕ್ಟೇ ಎಕ್ಸ್ಪೆಕ್ಟೇಷನ್ಸ್ ಇರಲಿಲ್ಲ, but it was very nice.
ಹ್ಮ್.
I felt very happy. It is visually looking very nice, very pretty and very beautiful.
Photos photo shoot.
ಮಾಡ್ಕೊಂಡ್ರಾ?
ಹಾಂ.
ಇಲ್ಲೂ ಕೂಡ ಅವೈಲೇಬಲ್ ಇದೆ, ಕೇಳಿದ್ರಾ?
ಇಲ್ಲ, ನಾವು ಒಳಗೆ ಬಂದು ಇದೇ ಜಾಸ್ತಿ ಲೈಕ್ ಇದೇ ಖುಷಿ ಆಗೋಯ್ತು ನಮ್ಗೆ. ಇದೆಲ್ಲ ನೋಡಿನೇ ತುಂಬ ಲೈಕ್ ಫೋಟೋದಲ್ಲಿ ನೋಡಿದೆ ಲೈಕ್ ಫುಲ್ ಪೇಲ್ ಕಾಣ್ತಿತ್ತು, ಬಟ್ ಇಲ್ಲಿ ಬಂದು ನೋಡಿದಾಗ ತುಂಬಾ ಖುಷಿ ಆಯ್ತು. ಲೈಕ್ ಎಕ್ಸ್ಟ್ರಾ ಇದೆಲ್ಲ ಹಾಕಿದ್ರು ಆ್ಯಂಡ್ ಫಾಗ್ ಎಂಟ್ರಿ ಕೂಡ ಚೆನ್ನಾಗಿತ್ತು. ಲೈಕ್ ಇಲ್ಲೇ ಜಾಸ್ತಿ ಫೋಟೋ ಶೂಟ್ ಆಗೋಯ್ತು ನಮ್ಮದು, ಜಾ ಅಲ್ಲಿಕ್ಕಿಂತ ಇಲ್ಲೇ ಜಾಸ್ತಿ ಮಾಡಿದ್ವಿ. So I hope she like it. ಇಷ್ಟ ಆಯ್ತಲ್ಲ?
Yeah, I loved it. I really liked it too much.
Okay, so ಇಲ್ಲೇ ಕೂಡ ಮಿನಿ ಥಿಯೇಟರ್ ಎಲ್ಲ ಇದೆ, ಡೀಟೇಲ್ಸ್ ತಗೊಂಡ್ರಾ ಹೇಗೆ?
ಓಕೆ, ಇಲ್ಲ ಇಲ್ಲ, ಅಗೇನ್ ನೆಕ್ಸ್ಟ್ ಇನ್ನೊಂದು ಸೆಲೆಬ್ರೇಷನ್ ಇದೆ, ಮತ್ತೆ ಇಲ್ಲೇ ಬರ್ತೀವಿ ಫಾರ್ ಶೂರ್ ಅಗೇನ್.
ಕೇವಲ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ರಿಚ್ ಡೆಕಾರ್ ಲಭ್ಯ. ಯಾರು the Happy Screens Insta I D follow ಮಾಡಿ, ಅವರ ಬರ್ತ್ಡೇ ವಿಡಿಯೋ ಮಾಡಿ, ಟ್ಯಾಗ್ ಮಾಡಿ ನೂರಕ್ಕೂ ಹೆಚ್ಚು ಲೈಕ್ಸ್ ಇರುತ್ತದೆಯೋ ಅಂಥವರಿಗೆ ಕ್ಯಾಶ್ ಬ್ಯಾಕ್ ಆಫರ್ಗಳನ್ನು ಇಡಲಾಗಿದೆ. ಜೊತೆಗೆ ಮುನ್ನೂರ ತೊಂಬತ್ತೊಂಬತ್ತು ರೂಪಾಯಿಗೆ ನೀವು ರಿಚ್ ಸೆಲೆಬ್ರೇಷನ್ ಅನ್ನ ಮಾಡ್ಕೊಳ್ಬಹುದು. ಎ ಸಿ ಥಿಯೇಟರ್ಗಳು ಎಂಟುನೂರ ತೊಂಬತ್ತೊಂಬತ್ತರಿಂದ ಪ್ರಾರಂಭವಾಗುತ್ತೆ. ಸಾಕಷ್ಟು ಸೀರಿಯಲ್ ಮತ್ತು ಸೆಲೆಬ್ರಿಟೀಸ್ ಇಲ್ಲಿಗೆ ಭೇಟಿ ನೀಡುತ್ತಾರೆ, ತಮ್ಮ ಸ್ಪೆಷಲ್ ಡೇಸ್ಗಳನ್ನ ಸೆಲೆಬ್ರೇಟ್ ಮಾಡ್ಕೊಳ್ತಾರೆ. ಪ್ರತಿದಿನ ಅರವತ್ತರಿಂದ ಎಪ್ಪತ್ತು ಬುಕ್ಕಿಂಗ್ಗಳಾಗುತ್ತೆ. ಜೊತೆಗೆ ಬೆಂಗಳೂರಿನ ಎಲ್ಲೂ ಇಲ್ಲಿಯ ರೀತಿಯ ಪ್ರೀಮಿಯಂ ಡೆಕಾರ್ ನೀಡಲು ಸಾಧ್ಯವೇ ಇಲ್ಲ. ಒಟ್ಟಾರೆಯಾಗಿ ನೀವೇನಾದರೂ ನಿಮ್ಮ ಹುಟ್ಟುಹಬ್ಬ ಅಥವಾ ಯಾವುದೇ ಸೆಲೆಬ್ರೇಷನ್ ಅನ್ನ ಡಬಲ್ ಖುಷಿಯಿಂದ ಆಚರಿಸ್ಕೊಳ್ಬೇಕು ಅಂದ್ರೆ ಬನಶಂಕರಿಯಲ್ಲಿರುವ the happy ಸ್ಕ್ರೀನ್ಸ್ಗೆ ಭೇಟಿ ಕೊಡೋದನ್ನ ಮಿಸ್ ಮಾಡ್ಕೋಬೇಡಿ.